ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಏನು, ದುಡ್ಡು ಮಾಡೋದು ಹೇಗೆ, ಲಕ್ಷ್ಮಿನ ಅತಿ ಹೆಚ್ಚು ಆಕರ್ಷಣೆ ಮಾಡೋದು ಹೇಗೆ, ನಾವು ಜಲ್ದಿ ಶ್ರೀಮಂತರಾಗೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ಅನೇಕ ಜನರು ನಾವು ಯಾರೇ ಕೇಳಿದ್ರು ದುಡ್ಡು ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು, ಶ್ರೀಮಂತರಾಗಬೇಕು, ತುಂಬಾ ಒಳ್ಳೆ ಒಳ್ಳೆ ಬೆಳೆ ಬಾಳೋ ಒಡವೆಗಳು ಹಾಕ್ಬೇಕು, ಸೀರೆ ಹಾಕ್ಬೇಕು, ಬಟ್ಟೆ ಹಾಕಿಸ್ಬೇಕು, ಒಳ್ಳೊಳ್ಳೆ ಸೂಟು ಬೂಟ್ ಹಾಕ್ಬೇಕು, ಒಳ್ಳೆ ಎಲ್ಲ ವಿದೇಶದ ಟ್ರಿಪ್ ಹೊಡಿಬೇಕು, ಅದ ತದನಂತರ ಒಳ್ಳೆಯ ಕಾರು, ಆಸ್ತಿ ಸಂಪಾದನೆ ಮಾಡಬೇಕು ಅಂತ ಅತಿ ಹೆಚ್ಚು ಜನರು ಮುಂದಾಗ್ತಾರೆ. ಇದು ಒಳ್ಳೇದಾ ಅಥವಾ ಕೆಟ್ಟದಾ, ಅಥವಾ ಯಾವ್ದು ಸರಿ ಯಾವ್ದು ತಪ್ಪು? ಒಬ್ಬ ನೋಡಿದ್ರೆ ತುಂಬಾ ಕಡು ಬಡವ, ಇನ್ನೊಬ್ಬ ನೋಡಿದ್ರೆ ತುಂಬಾ ಶ್ರೀಮಂತ. ಒಬ್ಬ ಕೆಲಸನೇ ಮಾಡಲ್ಲ, ದುಡ್ಡು ಸಂಪಾದನೆ ಮಾಡ್ತಾವನೆ. ಇಲ್ಲೊಬ್ಬ ನೋಡಿದ್ರೆ ಬೆಳಗಿನ ಸಾಯಂಕಾಲದವರೆಗೂ ಬೆವರು ಸೋರ್ ಸರಿತಾ ಕಷ್ಟ ಬೀಳ್ತಾವನೆ, ಮೂಟೆ ಹೊರ್ತಾವನೆ, ಆಟ ಓಡಿಸ್ತವನೆ, ಕೂಲಿ ಕಾರ್ಮಿಕನಾಗಿರ್ತಾನೆ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾವನೆ. ಆದ್ರೂ ಇವನು ಬೇಗ ಶ್ರೀಮಂತ ಆಗ್ತಿಲ್ಲ. ಯಾವ್ದು ಸರಿ ಯಾವ್ದು ತಪ್ಪು? ಯಾವ್ದು ಶ್ರೀಮಂತಿಕೆ ಅಂದ್ರೆ ಯಾವ್ದು, ದುಡ್ಡು ಅಂದ್ರೆ ಯಾವ್ದು, ಸಂಪಾದನೆ ಅಂದ್ರೆ ಯಾವ್ದು, ಐಶ್ವರ್ಯ ಸಂಪತ್ತು ಅಂದ್ರೆ ಯಾವ್ದು ಅಂತಂದ್ರೆ ನೋಡಿ, ಈ ಪ್ರಕೃತಿನಲ್ಲಿ ಯಾವ ರೀತಿ ನಾವು ಮನುಷ್ಯರು ಗುಣಗಳ ಲಕ್ಷಣ ಹೆಂಗಿರ್ತದೆ ಅಂತಂದ್ರೆ, ಅವರವರು ಯಾವ ಯಾವ ಜಾಗದಲ್ಲಿ ಬೆಳೆದಿರ್ತಾರೆ, ಯಾವ ಯಾವ ಮನೆಯಲ್ಲಿ ಬೆಳೆದಿರ್ತಾರೆ, ಯಾವ ರೀತಿ ಗುಣಲಕ್ಷಣಗಳನ್ನ ಹೊಂದಿರ್ತಾರೆ, ಯಾವ ರೀತಿ ಅವರ ಚಿಂತನೆ ಇರ್ತದೆ, ಅವರ ಜ್ಞಾನ ಇರ್ತದೆ, ಬುದ್ಧಿವಂತಿಕೆ ಇರ್ತದೆ, ಅದರ ಮೇಲೆ ಅವರ ದುಡ್ಡಿನ ಸಂಪಾದನೆ ಇರ್ತದೆ. ಇದಕ್ಕೆ ಯಾವುದೇ ಅದೃಷ್ಟ ಕಾರಣ ಅಲ್ಲ, ಯಾವುದೇ ಏನು ಕರ್ಮ ಕಾರಣ ಅಲ್ಲ, ಮತ್ತೊಂದಲ್ಲ, ಯಾವುದೂ ಅಲ್ಲ. ಅವರವರ ಚಿಂತನೆ, ಅವರವರ ಬುದ್ಧಿಶಕ್ತಿ, ಅವರ ಜ್ಞಾನ ಎಷ್ಟಿದೆ ಅದ್ರ ತಕ್ಕನಾಗ ಅವ್ರು ಸಂಪಾದನೆ ಮಾಡ್ತಾ ಇರ್ತಾರೆ. ಅರ್ಥ ಮಾಡ್ಕೊಬೇಕು, ತುಂಬಾ ಆಳವಾದ ವಿಚಾರ. ನೋಡಿ, ಒಬ್ಬ ರಾಜಕಾರಣಿ ಇರ್ತಾನೆ, ಏನು ಇರಲ್ಲ, ದುಡ್ಡೇ ಇರಲ್ಲ ಅವನ ಹತ್ರ. ಒಂದ್ ಐದು ಒಂದು ಕಾರ್ಪೊರೇಟರ್ ಆಗಿ ಒಂದ್ ಸ್ವಲ್ಪ ಸಂಪಾದನೆ ಮಾಡಿ ಒಂದ್ ಸ್ವಲ್ಪ ರಾಜಕೀಯದೆಲ್ಲ ತೊಡಗಿಸ್ಕೊಂಡು ಒಂದ್ ಇಪ್ಪತ್ತು ವರ್ಷಕ್ಕೆ ಒಂದ್ ಎಮ್ ಎಲ್ ಎ ಆಯ್ತಾನೆ ಅಂತ ಅನ್ಕೊಳ್ಳೋದು, ಒಂದ್ ಐವತ್ತು ಕೋಟಿ ಖರ್ಚು ಮಾಡಿ. ನೋಡಿ, ಅವನು ಇನ್ನೊಂದು ಹತ್ತು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ ಇನ್ನೂರು ಕೋಟಿ ಮುನ್ನೂರು ಕೋಟಿ ಆಸ್ತಿ ಮಾಡ್ದ. ಎಲ್ಲಿ ಮಾಡ್ದ? ಆರೋಗ್ಯಕರವಾಗಂತೂ ಸಂಪಾದನೆ ಮಾಡಿರೋದಿಲ್ಲ. ಎಲ್ಲಿಂದ? ಮತ್ತೆ ಈ ಕೆಲಸ ಮಾಡಕ್ ಸಂಬಳ ಎಷ್ಟೈತೆ ಅಂದ್ರೆ ಎಮ್ ಎಲ್ ಎಗೆ ಒಂದ್ ನಲ್ವತ್ತು ಸಾವಿರ ಐವತ್ತು ಸಾವಿರ ಐತೆ ಎಮ್ ಎಲ್ ಎ ಸಂಬಳ. ಮತ್ತೆ ಅದ್ ಹೆಂಗ್ ಕೋಟಿ ಕೋಟಿ ಸಂಪಾದನೆ ಮಾಡಿ ನಮ್ಗೆ ಹೇಳ್ಕೊಡು ಅಂದ್ರೆ ಹೇಳ್ಕೊಡೋದು ಎಲ್ಲಿ? ಎಲ್ಲ ಬ್ಲಾಕ್ ಮನಿ ದುಡ್ಡು, ಎಲ್ಲ ಜನಗಳ ಏನು ತೆರಿಗೆ ಹಣನ ಮೋಸ ಮಾಡಿ ಅವ್ರಿಗೆ ಏನು ಸವಲತ್ತುಗಳು ನೀಡ್ಬೇಕಾಯ್ತದ, ಅಲ್ಲೆಲ್ಲ ಕಮಿಷನ್ ಮಾಡಿದೆ ಇವ್ರು ಸಂಪಾದನೆ ಮಾಡ್ದ. ಒಬ್ಬ ರಿಯಲ್ ಎಸ್ಟೇಟು ಬಡವ್ರ ರೈತರ ಹತ್ರ ಒಂದು ಕೋಟಿ ರೂಪಾಯಿ ಒಂದ್ ಎಕರೆ ಜಮೀನ್ ತಗಂತಾನೆ ಅನ್ಕೊಳ್ಳಿ. ಒಂದು ಕೋಟಿಗೆ ಒಂದ್ ಇಪ್ಪತ್ ಸೈಟು ಹೊಡಿತಾನೆ, ಅದ್ರಲ್ಲಿ ಖರ್ಚು ಮಾಡಿ. ನೋಡಿ, ಒಂದೊಂದ್ ಸೈಟು ಐವತ್ತೈವತ್ತು ಲಕ್ಷ ರೂಪಾಯಿ ಮಾರ್ತಾನೆ ಅನ್ಕೊಳ್ಳೋದ, ಅಥವಾ ಒಂದ್ ಹತ್ತತ್ತು ಲಕ್ಷ ರೂಪಾಯಿ ಮಾರ್ತಾನೆ ಅಂದ್ರು ಒಂದ್ ಕೋಟಿಗೆ ಎರಡು ಕೋಟಿ ಡಬಲ್ ಆಯ್ತಲ್ಲ, ಅವನೇನ್ ಕಷ್ಟನೇ ಬೀಳ್ಲಿಲ್ವಲ್ಲ, ಇಲ್ಲಿ ತಗೊಂಡ ಅಲ್ಲಿ ಕೈ ಬದಲು ಮಾಡ್ದ. ಅಥವಾ ಯಾವ್ದಾರ ರೈತರು ಬೆಳೆಗೆ ಬೆಳಿತಾರೆ, ಬೆಳೆ ಬೆಳೆದಿದ್ದೆ ತಂತಿ ಇಲ್ಲಿ ಆರ್ ಎಂ ಸಿಗೋ ಅಥವಾ ಮಾರ್ಕೆಟಿಗೆ ಹಾಕ್ತಾರೆ, ಅವ್ರ ಪಾಪ ಐದು ರೂಪಾಯಿ ಹತ್ತು ರೂಪಾಯಿಗೆ ಇಲ್ಲಿ ಕೊಟ್ಬಿಟ್ಟು ಹೋಯ್ತಾರೆ. ಅಲ್ಲಿ ಅವ್ನ್ ದಳ್ಳಾಳಿನೋ ಅಥವಾ ಮಾರ್ಕೆಟ್ ಮಾಡೋನು ಏನ್ ಮಾಡ್ತಾನೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಡಬಲ್ ರೇಟ್ ಮಾಡ್ತಾನೆ. ಇವನು ವರ್ಷ ಅದಕ್ಕೆ ಒಂಚೂರು ನೀರ್ ಹಾಕ್ಲಿಲ್ಲ, ಒಂಚೂರು ಕಟಾವ್ ಮಾಡ್ಲಿಲ್ಲ, ಕಳೆ ಕೀಳ್ಲಿಲ್ಲ, ಕೂಲಿ ಇಡ್ಲಿಲ್ಲ, ಔಷಧಿ ಹೊಡಿಲಿಲ್ಲ, ಏನು ಹೊಡಿಲಿಲ್ಲ. ಆದ್ರೆ ಬರೇ ಎಕ್ಸ್ಚೇಂಜ್ ಮಾಡ್ಬಿಟ್ಟ. ಅವನ್ ಸ್ವಲ್ಪ ದುಡ್ಡು ಇಟ್ಕೊಂಡಿದ್ದ, ಹೋಲ್ಸೇಲ್ ಆಗಿ ದುಡ್ಡು ಬಂದಿದ ತಕ್ಷಣ ಗಾಡಿ ಒಂದೇ ರೇಟ್ ಮಾತಾಡಿ ಲಂಸಮ್ ಒಂದ್ ಐವತ್ ಸಾವಿರ ಒಂದ್ ಲಕ್ಷ ಕೊಟ್ಟ.
ಬರೀ ಇಲ್ಲಿಂದ ಕೈ ಬದಲು ಹೋಲ್ಸೇಲ್ ಇಂದ ರಿಟೇಲ್ ಮಾರೋರು ಕೊಟ್ಟು ಕಳಿಸ್ತಾ ಅಲ್ಲೇ ಒಂದ್ ಅವರ್ ಎರಡು ಅವರ್ಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ದ. ರೈತ ಪಾಪ ಅಲ್ಲೇ ಉಳ್ಕೊಂಡ. ನೋಡಿ, ಕಷ್ಟ ಬಿದ್ದ ರೈತ ನೋಡಿ ಟೆಕ್ನಿಕ್ ಆಗಿ ಇವನೇನ್ ಮಾಡ್ದ, ಬುದ್ಧಿ ಬಳಸಿ ದುಡ್ಡು ಮಾಡ್ದ. ನೋಡಿ, ಈ ತರ ಬಿಲ್ಡಿಂಗ್ ಕಟ್ತಾರೆ. ಬಿಲ್ಡಿಂಗ್ ಕಟ್ಕೊಡೋರಾಗ್ಲಿ ಏನಾರಾಗ್ಲಿ ನೋಡಿ ಎರಡ್ ಸಾವಿರ ರೂಪಾಯಿ ಚದುರನೋ ಏನೋ ಮಾತಾಡಿರ್ತಾರೆ, ಅಷ್ಟು ಒಂದ ಒಂದೂವರೆ ಲಕ್ಷ ರೂಪಾಯಿ ಮುಗಿದಿರ್ತದೆ, ಇನ್ನ ಐವತ್ತು ಸಾವಿರ ಮಿಗ್ತದೆ. ಈ ತರ ಬುದ್ಧಿವಂತಿಕೆ, ಅವರವರ ಬುದ್ಧಿವಂತಿಕೆ ಹೆಂಗಿರ್ತದೆ ಅದೇ ತರ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಇನ್ನೊಂದು ಉದಾಹರಣೆ, ಈ ಬಡವರಲ್ಲಿ ಎಲ್ಲಿ ಅಂದ್ರೆ ನೋಡಿ, ಅವ್ರ ತಿಂಗಳು ಸಂಬಳಕ್ಕೆ ಫಿಕ್ಸೆಡ್ ಆಗ್ಬಿಡ್ತಾರೆ. ಅವ್ರ ಹತ್ತು ಸಾವಿರನೋ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೊಂತಾ ಇರ್ತಾರೆ. ಆದ್ರೆ ಅವ್ರ ಆಸೆ ಬೀಳೋದು ಒಂದ್ ಕೋಟಿ ರೂಪಾಯಿ ಮನೆ ಕಟ್ಟಬೇಕು, ಹತ್ತು ಲಕ್ಷ ರೂಪಾಯಿ ಕಾರ್ ತಗೊಬೇಕು, ಒಡವೆ ತಗೊಬೇಕು, ಸೀರೆ ತಗೊಬೇಕು. ಎಲ್ಲಿಂದ ಚಾನ್ಸ್? ನೀವು ನೀವು ಅವಕಾಶನೇ ಇಲ್ವಲ್ಲ, ಸಮಯನೇ ಇಲ್ವಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ರಾತ್ರಿ ಏಳು ಎಂಟು ಗಂಟೆ ಮನೆಗೆ ಬರ್ತಾ ಇದ್ದೀರಾ. ಎಕ್ಸ್ಟ್ರಾ ದುಡ್ಡು ಸಂಪಾದನೆ ಎಲ್ಲಿದೆ? ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಸಂಪಾದನೆ ಇಲ್ಲ ಆಗೋದೇ ಇಲ್ಲ. ನಿಮ್ಮ ಮಿತವಾಗಿರ್ತದೆ, ಅಷ್ಟಕ್ಕಷ್ಟಕ್ಕೆ ಸೀಮಿತ ಆಗಿರ್ತದೆ. ಏನಾದ್ರು ಎಕ್ಸ್ಟ್ರಾ ಒಂದ್ ಖರ್ಚು ಮನೆದಾರ ಹುಷಾರ್ ತಪ್ಪಿಟ್ರು ಇನ್ನೊಂದ್ ಮತ್ತೊಂದು ಬಂತು ಅಂದ್ರೆ ಸಾಲ ಮಾಡ್ಬೇಕಾಗಿರ್ತದೆ. ನೋಡಿ, ಅರ್ಥ ಮಾಡ್ಕೊಬೇಕು, ನಿಮ್ಮ ನಿಮ್ಮ ಬುದ್ಧಿಶಕ್ತಿ ಮೇಲೆ ಇರ್ತದೆ ಶ್ರೀಮಂತಿಕೆ. ನೋಡಿ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ಏನು ನಾವು ಸಾಲ ಮಾಡಿ ಸಾಲ ಮಾಡಿ ನಾವು ಸಂಪಾದನೆ ಮಾಡ್ಕೊಂಡು ಅದು ಇದು ತಗೊಳಕ್ ಹೋಗ್ತೀವಿ, ಅಲ್ಲಿ ಸಾಲಕ್ಕೆ ಎಕ್ಸ್ಟ್ರಾ ದುಡ್ಡು ವೇಸ್ಟ್ ಆಯ್ತಾ ಇರ್ತದಲ್ಲ, ಆ ವಸ್ತುಗಳು ನಾವು ಅನುಭವಿಸಕ್ಕಾಗೋದಿಲ್ಲ. ಇದನ್ನೆಲ್ಲ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ದುಡ್ಡು ಮಾಡೋದಕ್ಕೆ ನೀವು ಯಾವತ್ತೂ ಹೋಗ್ಬೇಡ್ದು. ಬುದ್ಧಿವಂತಿಕೆಯಿಂದ ನ್ಯಾಯವಾಗಿ, ಧರ್ಮವಾಗಿ, ಒಳ್ಳೆ ಆರೋಗ್ಯಕರವಾಗಿ ನೀವು ಸಂಪಾದನೆ ಮಾಡೋದಕ್ಕೆ ಮುಂದಾಗ್ಬೇಕು. ಅವಾಗ ನಿಮ್ಗೆ ದುಡ್ಡು ಸೇರ್ತದೆ. ನೀವು ತಿಂಗಳು ಸಂಬಳ ಕೆಲ್ಸಕ್ಕೆ ಹೋಗಿ ನಾನು ದುಡ್ಡು ಮಾಡ್ತೀನಿ ಅಂದ್ರೆ ಆಗಲ್ಲ. ಈಗ ಇಂಜಿನಿಯರು, ಸಾಫ್ಟ್ವೇರ್ ಕಂಪ್ನಿಯವರು ಅಥವಾ ದೊಡ್ಡ ದೊಡ್ಡದು ಹುದ್ದೆಯಲ್ಲಿದ್ದವರು ಒಂದ್ ಲಕ್ಷ ಎರಡು ಲಕ್ಷ ಸಂಬಳ ಅವ್ರದ್ದೇನೋ ನಡೀತದೆ. ನಾನು ಹೇಳ್ತಾ ಇರೋದು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಮಧ್ಯವಸ್ಥಿಕೆ ಜನ, ರೈತರು ಏನಿರ್ತೀರಾ ಅಥವಾ ಏನು ಕೂಲಿ ಕಾರ್ಮಿಕರು ಇರ್ತೀರಾ ಅಥವಾ ಸಣ್ಣ ಸಣ್ಣ ಉದ್ಯಮ ಮಾಡ್ತಾ ಇರ್ತೀರಾ, ನೀವು ನಿಮ್ಮ ಕೆಲಸ ಜಾಗದಲ್ಲೇ ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡೋದು, ಆ ಜಾಗಕ್ಕೆ ಆ ಪ್ರದೇಶಕ್ಕೆ ಯಾವುದು ವ್ಯಾಪಾರ ಮಾಡಿದ್ರೆ ಒಳ್ಳೇದು, ಅಥವಾ ನನಗೆ ಯಾವ್ದ್ರಲ್ಲಿ ಅನುಭವ ಇದೆ ಆ ವಸ್ತುನ ಮಾರ್ಬೇಕು, ಆ ವಸ್ತುನ ವ್ಯಾಪಾರ ಮಾಡಿದಾಗ ನಮ್ಗೆ ದುಡ್ಡು ಬರಕ್ ಶುರು ಆಗ್ತದೆ. ನೋಡಿ, ನಾವು ಎಷ್ಟೋ ಜನ ನೋಡಿದೀವಿ, ತಳ್ಳೋ ಗಾಡಿನಲ್ಲಿ ಗೋಬಿ ಮಂಚೂರಿ ಮಾರಕ್ಕೆ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ನಮ್ಮ ಏರಿಯಾದಲ್ಲಿ ಬಂದವರು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ತರಕಾರಿ ಮಾರೋರು ಎಷ್ಟೋ ಜನ ಸಂಪಾದನೆ ಮಾಡಿ, ಹೂವ ಮಾರೋರು ತುಂಬಾ ಜನ ಸಂಪಾದನೆ ಮಾಡಿ ಕಟ್ಟಿ. ನೋಡಿ, ನಾನು ಸಹ ಹೂವ ಮಾರ್ತಿದ್ದೆ, ಕೆಲ್ಸಕ್ಕೆ ಹೋಯ್ತಿದ್ದೆ ಐನೂರು ರೂಪಾಯಿ ಸಂಬಳಕ್ಕೆ ದಿನಕ್ಕೆ. ಒಂದು ದಿನಕ್ಕೆ ಬರೀ ಮುನ್ನೂರು ರೂಪಾಯಿ ಸಂಬಳದಿಂದ ಕೆಲಸ ಶುರು ಮಾಡಿರೋದು ನಾನು, ಏನೋ ಹನ್ನೆರಡು ಹದಿಮೂರು ವರ್ಷ ಹುಡುಗನಿಂದಾನೆ. ನೋಡಿ, ಇವತ್ತು ನಾನು ಸಹ ಒಂದು ಬಿಸ್ನೆಸ್ ಮಾಡೋಕೆ ಶುರು ಮಾಡಿದ್ಮೇಲೆ ನಾನು ಸಹ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಮನೆ ಕಟ್ಟಿದ್ದೀನಿ, ಕಾರ್ ಇಟ್ಕೊಂಡಿದ್ದೀನಿ, ಬೈಕ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿದ್ದೀನಿ. ಬಿಸ್ನೆಸ್ ಮಾಡ್ಬೇಕು, ಬಿಸ್ನೆಸ್ ಮಾಡಿದಾಗ ಮಾತ್ರ ನೀವು ಮುಂದುವರಿಯಕ್ಕೆ ಸಾಧ್ಯ. ನೋಡಿ, ದುಡ್ಡನ್ನ ಆಕರ್ಷಣೆ ಮಾಡೋದು, ಲಕ್ಷ್ಮಿ ಆಕರ್ಷಣೆ ಮಾಡೋದು, ಅಥವಾ ಇದೆಲ್ಲ ಬೇರೆ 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 ಈ ಟಿವಿ ಮಾಧ್ಯಮದಲ್ಲಿ ಜ್ಯೋತಿಷ್ಯದವರು ಅಥವಾ ಈ ಪಿರಮಿಡ್ ಇಕ್ಕೊಳ್ರಿ, ಲಕ್ಷ್ಮಿ ಕುಬೇರ ಯಂತ್ರ ಇಕ್ಕಳಿ, ಅಥವಾ ಮೂಲೆ ಮೂಲೆಯಲ್ಲಿ ಉಪ್ಪಿಕ್ಕಿ ಮೆಣಸಿಕ್ರಿ, ಈ ದಿನ ಈ ಮರಕ್ಕೆ ಹೋಗಿ ಸುತ್ರಿ, ಇಲ್ಲಿ ಹಾಲು ಇರಿ, ಅಥವಾ ಇಲ್ಲಿ ಈ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡಿ ನಿಮ್ಗೆ ದುಡ್ಡು ಬರ್ತದೆ, ಇದೆಲ್ಲ ಸುಳ್ಳು. ನಿಮ್ಮ ಬುದ್ಧಿಶಕ್ತಿ ಮೇಲೆ, ನಿಮ್ಮ ಅರ್ಹತೆ ಮೇಲೆ, ಯೋಗ್ಯತೆ ಮೇಲೆ ದುಡ್ಡು ಬರೋದು. ಇದನ್ನೆಲ್ಲ ಮಾಡಿದ್ರೆ ದುಡ್ಡು ಬರ್ತದೆ, ದುಡ್ಡು ಬರೋದೇ ಇಲ್ಲ ಯಾವುದೇ ಕಾರಣಕ್ಕೂ. ನೀವು ದುಡಿಬೇಕು. ನೋಡಿ, ಯಾವ್ದಾ ಶ್ರೀಮಂತರು ಹೋಗಿ ದೇವಸ್ಥಾನದಲ್ಲಿ ಅರ್ಚನೆ ಹೋಮ ಹವನ ಮಾಡೋದ್ ನೋಡಿದೀರಾ? ಅಥವಾ ಎಲ್ಲಾನ ಹೋಗಿ ಪೂಜೆ ಮಾಡೋದಿರ್ತದೆ. ದೇವ್ರಂದ್ರೆ ಒಂದ್ ಭಕ್ತಿ.
ಏನು ಕಾಯಕವೇ ಕೈಲಾಸ ಅನ್ಕೊಂಡು ಕೆಲಸ ಮಾಡ್ಬೇಕು. ನೀವು ಬೆಳಗ್ಗೆ ಎದ್ದು ಕೆಲಸ ಮಾಡಕ್ ಹೋಗ್ಬೇಕು ಅಂತ ಹೋಗಿ ಅಷ್ಟೇನೆ. ದುಡ್ಡು ಮಾಡ್ಬೇಕು ಅಂತ ಹೋದ್ರೆ ನಮ್ಮ ಅಪ್ರಾಣೆಗೂ ದುಡ್ಡು ಬರೋದ ಎಲ್ಲೂನು. ನೀವು ಇದನ್ನ ಅರ್ಥ ಮಾಡ್ಕೊಬೇಕು, ದುಡ್ಡು ಕಳ್ಕೊಂಬಾರ್ದು. ಈ ತರ ಮೂಢನಂಬಿಕೆಗಳ ಹಿಂದೆ ಹೋಗಿ ಯಾವ ದುಡ್ಡು ಬರಲ್ಲ. ನೀವು ಏನು ಚಿಂತನ ಮಂಥನ ನಿಮ್ಮಲ್ಲಾಗಿ ಈ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ, ಆರೋಗ್ಯಕರವಾದ ಬಿಸ್ನೆಸ್ ಮಾಡಿ, ಜನಗಳಿಗೆ ಅನ್ಯಾಯ ಮಾಡೋ ರೀತಿ ಮೋಸದ ಅನ್ಯಾಯದ ಕೆಟ್ಟ ವಸ್ತುಗಳನ್ನ ಮಾರಿ ಅಥವಾ ಕೆಟ್ಟ ಪದಾರ್ಥಗಳ ಆಹಾರನೆಲ್ಲ ಮಾಡಿ ದುಡ್ಡು ಮಾಡಿದ್ರೆ ಅದು ನಿಮ್ಗೆ ಒಳ್ಳೇದಾಗಲ್ಲ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೀವು ಯಾವತ್ತೇ ಆಗ್ಲಿ ಶ್ರೀಮಂತರು ಏಕಾಏಕಿ ಒಂದೇ ದಿವಸಕ್ಕೆ ರಾತ್ರಿ ರಾತ್ರಿ ಆಗಲ್ಲ. ಒಂದು ಲಾಟ್ರಿ ಹೊಡಿಬೇಕಷ್ಟೇ, ಇಲ್ಲ ರೋಡಲ್ಲಿ ಏನಾರ ಕಸದಲ್ಲೋ ತಿಪ್ಪೆಲ್ಲೋ ಎಲ್ಲಾನ ಬಿದ್ದಿರ್ಬೇಕು, ಅದನ್ನ ಆಯ್ಕೊಂಬರ್ಬೇಕು. ಅವಾಗ ನೀವು ಶ್ರೀಮಂತರಾಯ್ತೀರಾ. ಕಷ್ಟ ಬೀಳ್ದಿರಾ ಸಂಪಾದನೆ ಮಾಡ್ದಿರಾ ಈ ಜಗತ್ತಲ್ಲಿ ಏನೂ ಸಿಗೋದಿಲ್ಲ. ಅವರವರ ಬುದ್ಧಿಶಕ್ತಿ ಮೇಲೆ ದುಡ್ಡು ಬರ್ತದೆ. ಇನ್ನೊಬ್ಬ ನೋಡಿ ನೀವು ಹೊಟ್ಟೆ ಉರಿಬೇಡ್ರಿ. ನಿಮ್ಮನ್ನ ಕೆಳಗಡೆ ಯಾರು ಇದ್ದಾರೋ ಅವ್ರು ನೋಡಿ, ಅವ್ರು ನೋಡಿ ನೀವು ಬುದ್ಧಿ ಕಲೀರಿ. ಅವ್ರ ತರ ಇಲ್ವಲ್ಲ, ನಾವು ಚೆನ್ನಾಗಿದೀವಲ್ಲ ಅಂತ ಅನ್ಕೊಳ್ಳಿ. ನೋಡಿ, ಅದಕ್ಕೆ ಅತಿ ಹೆಚ್ಚು ಮೈ ಮೇಲೆ ಒಡವೆ ಹಾಕೋದಾಗ್ಲಿ ಬಟ್ಟೆಗಳನ್ನ ಹಾಕೋದಾಗ್ಲಿ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು, ಅದಕ್ಕೆಲ್ಲ ಇಂಪಾರ್ಟೆಂಟ್ ಕೊಡ್ಬಾರ್ದು. ನೋಡಿ, ನೀವು ಶ್ರೀಮಂತರು ಯಾವ ತರ ಅಂದ್ರೆ, ತಿಂದಿದ ತಕ್ಷಣ ಎಲ್ಲ ಜೀರ್ಣ ಆಯ್ತಾ ಇದೆಯಾ, ಹೊಟ್ಟೆ ಹಸ್ವಾಯ್ತಾ ಇದೆಯಾ, ಮಲಗಿದ್ರೆ ನಿದ್ದೆ ಬರ್ತಾ ಇದೆಯಾ, ಪ್ರೀತಿ ಪಾತ್ರರ ಮನೆಯಲ್ಲೆಲ್ಲ ಸಂತೋಷವಾಗಿ ಎಲ್ಲಾರ ಮಕ್ಕಳಲ್ಲೂ ನಗು ಇದೆಯಾ, ಯಾರಿಗೂ ಅನಾರೋಗ್ಯ ಇಲ್ವಾ, ನೋಡಿ ನೆಮ್ಮದಿಯಾಗಿದೀವಾ, ಇದು ಶ್ರೀಮಂತಿಕೆ ಅಂತಂದ್ರೆ ನಿಜವಾದ ಶ್ರೀಮಂತಿಕೆ ಇದು. ಅರ್ಥ ಮಾಡ್ಕೊಬೇಕು ಚೆನ್ನಾಗಿ. ನೋಡಿ, ಅದ್ ಯಾವ್ದು ಶ್ರೀಮಂತಿಕೆ? ದೊಡ್ಡ ದೊಡ್ಡ ಬಂಗ್ಲೆ ಕಾಯಿಲೆ ಬಿದ್ರೆ ಏನ್ ಮಾಡ್ತೀರಾ ಹೋಯ್ತಾ? ದೊಡ್ಡ ದೊಡ್ಡ ಕಾರ್ ಇರ್ತದೆ, ಕುತ್ಕೊಳ್ಳೋಕೆ ಆಗಲ್ವಲ್ಲ, ಕಾಯಿಲೆ ಬಂದಿರ್ತದೆ, ಓಡಾಡಕ್ಕೆಲ್ಲೂ ಹೋಗಲ್ವಲ್ಲ ಪ್ರವಾಸಕ್ಕೆ, ಎಲ್ಲ ಅದು ವೇಸ್ಟಾ? ಒಡವೆ ಮಾತಾಡ್ತದ ಅಥವಾ ಮನೇಲಿರುವ ಆಡಂಬರದ ಶ್ರೀಮಂತಿಕೆ ವಸ್ತುಗಳು ಪದಾರ್ಥಗಳು ಮಾತಾಡ್ತದ? ನಮ್ ಜೊತೆ ಮಾತಾಡಲ್ವಲ್ಲ, ಅದ್ಯಾವ್ದು ಖುಷಿ ಪಡೋದಲ್ಲ. ತಗೊಂಡ್ ಬಂದಾಗ ಹೊಸದ್ರಲ್ಲಿ ಚೆನ್ನಾಗಿರ್ತದೆ ಹೊಸ ಬಟ್ಟೆ, ಅಥವಾ ಒಡವೆ ಮೈ ಮೇಲೆ ಹಾಕೊಂಡ್ರೆ ಒಂದ್ ತಿಂಗಳು ಚೆನ್ನಾಗಿ ಕಾಣ್ತದೆ, ಖುಷಿ ಇರ್ತದೆ. ದೊಡ್ಡ ಮನೆ ಆಗ್ಬಿಟ್ರು, ದೊಡ್ಡ ಬಂಗ್ಲೆ ಇದ್ಬಿಟ್ರು, ಅಯ್ಯೋ ಅದನ್ನ ಕ್ಲೀನ್ ಮಾಡೋದಲ್ಲೇ ವೇಸ್ಟ್ ಆಗ್ಬಿಡ್ತದೆ ಟೈಮ್. ಅದು ಚಿಕ್ಕ ಮನೆ ಚೆನ್ನಾಗಿ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂತಿದ್ದು ಅನಿಸ್ತದೆ. ನೋಡಿ, ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ಇಲ್ಲಿ ದುಡ್ಡು ಮಾಡ್ಬೇಕು, ಶ್ರೀಮಂತರಾಗಬೇಕು ಅಂತ ಹೋದ್ರೆ ನೀವು ಯಾವತ್ತೂ ಶ್ರೀಮಂತರಾಗಲ್ಲ. ಕೆಲಸ ಮಾಡ್ತೀನಿ, ಆರೋಗ್ಯಕರವಾಗಿ ಜೀವನ ನಡೆಸ್ತೀನಿ ಅಂತಂದಾಗ ಮಾತ್ರ ನೀವು ಶ್ರೀಮಂತರಾಗಕ್ ಸಾಧ್ಯ. ದುಡ್ಡು ತುಂಬಾ ಇಂಪಾರ್ಟೆಂಟೇ, ಆದ್ರೆ ಸಾಲದಿಂದ, ಮೋಸದಿಂದ, ಅನ್ಯಾಯದಿಂದ ಜನಗಳಿಗೆ ಮೋಸ ಮಾಡಿ ವಂಚನೆ ಮಾಡಿ ದುಡ್ಡು ಸಂಪಾದನೆ ಇವತ್ತು ನಿಮ್ಮ ಚೆನ್ನಾಗಿರ್ಬೋದು, ನಾಳೆ ಮುಂದಿನ ದಿನಕ್ಕೆ ಅದರದ ಕಲು ಕರ್ಮದ ಫಲ ನೀವು ಅನುಭವಿಸ್ಬೇಕಾಗುತ್ತೆ. ಎಷ್ಟೇ ಕೋಟಿ ಸಂಪಾದನೆ ಮಾಡಿರ್ಲಿ, ಯಾವ್ದಾನ ದೊಡ್ಡ ಕಾಯಿಲೆ ಬಂತು ಅಂದ್ರೆ ಲಕ್ಷಾಂತರ ರೂಪಾಯಿ ಇಡ್ಬೇಕಲ್ವ ಅವಾಗ. ನೋಡಿ, ಇದೆಲ್ಲ ಅರ್ಥ ಮಾಡ್ಕೊಬೇಕು. ನೋಡಿ, ಇನ್ನೊಂದು ಪ್ರಮುಖವಾದ ಪಾತ್ರ ಮನೆಯಲ್ಲಿ ಯಾರು ವಹಿಸ್ತಾರೆ ಅಂದ್ರೆ ಹೆಣ್ಮಕ್ಳೇನೆ. ನೋಡಿ, ಅಷ್ಟಲಕ್ಷ್ಮಿಯರು ನಮ್ಗೆ ಹೇಳ್ತಾರೆ, ಏನು ಧೈರ್ಯ ಲಕ್ಷ್ಮಿ, ಸ್ಥೈರ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಆಹಾರ ಲಕ್ಷ್ಮಿ, ಈ ತರ ವರಲಕ್ಷ್ಮಿ, ಈ ತರ ಅನೇಕ ಎಲ್ಲ ಏನ್ ಎಂಟು ಲಕ್ಷ್ಮಿ ಹೇಳ್ತಾರೆ. ಇವರೆಲ್ಲ ಯಾರು ಹೆಣ್ಮಕ್ಳು ದೇವರು ಅಂತಂದ್ರೆ ಲಕ್ಷ್ಮಿ ಅಂತಾರೆ ನಮ್ಮ ಮನೆಯ ಪ್ರತಿಯೊಂದು ಹೆಣ್ಣು ಮಕ್ಕಳು. ಅವ ಯಾವಾಗ ಹೆಣ್ಣು ಮಕ್ಕಳು ಮನೆಯಲ್ಲಿ ಆರೋಗ್ಯಕರವಾಗಿ ನಗನಗ್ತಾ ಸಂತೋಷದಿಂದ ಉಲ್ಲಾಸದಿಂದ ಇರ್ತಾರೆ, ನೆಮ್ಮದಿಯಾಗಿರ್ತಾರೆ, ಅವಾಗ ಗಂಡಸರಿಗೆ ಹೊರಗಡೆ ಹೋಗಿ ದುಡ್ಕೊಂಬರಕ್ಕೆ ಅಥವಾ ಹೆಣ್ಮಕ್ಳು ಹೋಗಿ ಹೊರಗಡೆ ದುಡ್ಕೊಂಬರಕ್ಕೂ ಈ ಹೆಣ್ಮಕ್ಳೇ ಕಾರಣ ಆಗಿರ್ತಾರೆ. ಅವ್ರಿಗೆ ಹೀಯಾಳ್ಸೋದಾಗ್ಲಿ, ಅವಮಾನ ಮಾಡೋದಾಗ್ಲಿ, ದುರಹಂಕಾರದಿಂದ ವರ್ತನೆ ಮಾಡೋದಾಗ್ಲಿ, ಅವ್ರಿಗೆ ಇದೆಲ್ಲ ಮಾಡಕ್ ಹೋಗ್ಬಾರ್ದು. ಯಾವಾಗ ಒಂದ್ ಹೆಣ್ಮಗು ಆರೋಗ್ಯಕರವಾಗಿ ಮನೆ ವಾತಾವರಣನೆಲ್ಲ ಚೆನ್ನಾಗಿ ಇಟ್ಕೊಂಡಿರ್ತಾಳೆ, ಮನೇಲಿ ಎಲ್ಲರಿಗೂ ಒಳ್ಳೆ ಖುಷಿ ಖುಷಿಯಾಗಿ ಅಡಿಗೆ ಮಾಡಾಕ್ತಾಳೆ, ಅಥವಾ ಅವ್ರ ಎಲ್ಲರಿಗೂ ಕೆಲಸ ಮಾಡ್ಕೊಡ್ತಾಳೆ, ಅವ್ರಿಗೆ ಸಮಯ ಕೊಡ್ಬೇಕು, ಸ್ವತಂತ್ರ ಕೊಡ್ಬೇಕು, ಪ್ರೀತಿ ಕೊಡ್ಬೇಕು. ಎಲ್ಲ ಹೆಣ್ಮಕ್ಳೇನೆ ಲಕ್ಷ್ಮಿ ಅಂತಂದ್ರೆ ಬೇರೆ ಇನ್ಯಾವ ದೇವರು ಅಲ್ಲ ಲಕ್ಷ್ಮಿ ಅಂತಂದ್ರೆ. ನಮ್ಮ ಮನೆ, ನಮ್ಮ ಮನೆಯ ಪ್ರತಿಯೊಂದು ಹೆಣ್ಮಕ್ಳೇ. ನೋಡಿ, ಒಬ್ಬ ಗಂಡಿನ ಹಿಂದೆ ಏನೋ ಒಂದು ಯಶಸ್ವಿ ಹೆಣ್ಣಿರ್ತಾಳೆ ಅಂತಂದ್ರೆ ಅದಕ್ಕೆ ಅವಳು ಸಪೋರ್ಟ್ ಮಾಡಿರ್ತಾಳೆ. ಅಥವಾ ದುಡಿಮೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅವಳಿಗೆ ಯಾವ್ದೆಲ್ಲ ದುಡ್ಡು ವೆಚ್ಚ ಮಾಡೋದು, ಇನ್ನೊಂದ್ ಮಾಡೋದು, ವಂಚನೆ ಮಾಡೋದು ಎಲ್ಲ ಮಾಡಿರಲ್ಲ. ನೀಟಾಗಿ ನೀಟಾಗಿ ಒಂದೊಂದು ರೂಪಾಯಿನೂ ಎಲ್ಲೆಲ್ಲಿ ಎಷ್ಟೆಷ್ಟು ಇಕ್ಬೇಕು ಎಷ್ಟೆಷ್ಟು ಇಕ್ಬೇಕು ಕಲ್ತಿ ಅದನ್ನ ಕರೆಕ್ಟಾಗಿ ಎತ್ತಿಟ್ಕೊಂಡು ಮನುಷ್ಯ ಏನು ಗಂಡನ ದುಡ್ಡನ್ನ ವ್ಯರ್ಥ ಮಾಡ್ತೀರಾ, ನೀಟಾಗಿ ಆರೋಗ್ಯಕರವಾಗಿ ಎತ್ತಿಟ್ಟಿರ್ತಾಳೆ, ಶ್ರೀಮಂತರಾಯ್ತೀವಿ. ನೋಡಿ, ಕೆಲವರು ಹೆಣ್ಮಕ್ಳು ಸಾಲ ಮಾಡು ವಾಷಿಂಗ್ ಮಿಷಿನ್ ತಾಂಬ, ಸಾಲ ಮಾಡಿ ಟೀ ತಾಂಬ, ಟಿವಿ ತಾಂಬ, ಲೋನಲ್ಲಿ ಒಡವೆ ತಗೋ, ಸೀರೆ ತಗೋ, ಮನೆ ಕಟ್ಸು, ಕಾರ್ ತಗೋ, ನಮ್ಮ ಮನೆ ನೆಂಟರ ಹತ್ರ ಎಲ್ಲ ಇದೆ, ನಮ್ಗಿನ್ ಯಾವಾಗ ಅನ್ಭವಿಸೋದು ಅಂತ ಗಂಡಂದ್ರೆ ಟಾರ್ಚರ್ ಕೊಡ್ತಾ ಇದ್ರೆ ಅವ್ನ್ ಇರ್ಬೇಕಾ ಸಾಯ್ಬೇಕಾ? ಅರ್ಥ ಮಾಡ್ಕೊಳ್ಳಿ, ಎಲ್ಲ ಹೆಣ್ಮಕ್ಳ ಕೈಲಿರ್ತದೆ. ನಿಧಾನ ಆದ್ರೂ ಪರವಾಗಿಲ್ಲ, ಸಮಾಧಾನದಿಂದ ಸಂಪಾದನೆ ಮಾಡಿ ಆರೋಗ್ಯಕರವಾದ ಜೀವನ ನಡೆಸೋದಕ್ಕೆ ಮುಂದಾಗಿ. ಯಾವುದೇ ಮೂಢನಂಬಿಕೆಗಳಿಂದ ಹೋಗ್ಬೇಡಿ. ಯಾವುದೇ ಪ್ರಪಂಚದ ಅಘೋರವಾದ ಶಕ್ತಿ ನಿಮ್ಮನ್ನ ಉದ್ಧಾರ ಮಾಡೋದಕ್ಕೆ ಇಲ್ಲ. ನಿಮ್ಮ ನಿಮ್ಮ ಬುದ್ಧಿ ಶಕ್ತಿ, ನಿಮ್ಮ ನಿಮ್ಮ ಜ್ಞಾನದ ಮೇಲೆ ನಿಮ್ಮ ಸಂಪಾದನೆ ನಿಂತಿರ್ತದೆ. ನೀವು ಪ್ರತಿದಿನ ಕೆಲಸ ಮಾಡ್ತೀನಿ ಅಂತ ಹೋಗ್ಬೇಕಷ್ಟೇನೆ, ದುಡ್ಡು ಮಾಡ್ತೀನಿ ಅಂತ ಹೋಗ್ಬೇಡಿ. ಆರೋಗ್ಯಕರವಾದ ಕೆಲಸ ಮಾಡಿ ನೆಮ್ಮದಿಯಾದ ಜೀವನ ಸಾಗಿಸಿ, ಇಷ್ಟೇ. ಲಕ್ಷ್ಮಿ ಅಂತಂದ್ರೆ ನಮ್ಮ ಮನೆ ಹೆಣ್ಮಕ್ಳೇನೆ. ನೋಡಿ, ನಮ್ಮಲ್ಲಿರುವ ಜ್ಞಾನನೇ, ನಮ್ಮಲ್ಲಿರುವ ವಿಚಾರನೇ, ನಮ್ಮಲ್ಲಿರುವ ಆತ್ಮಸ್ಥೈರ್ಯನೇ ಅದು ನಿಮ್ಮನ್ನ ದುಡ್ಡು ಮಾಡೋದಕ್ಕೆ ಮುಂದೆ ಮಾಡ್ತದೆ. ಅದರ ಮೇಲೆ ನಿಮ್ಮ ಬುದ್ಧಿಶಕ್ತಿ ಮೇಲೆ ದುಡ್ಡು ಮಾಡ್ತಾ ಇರ್ತೀರ ಅಷ್ಟೇನೆ, ಇನ್ನೇನು ಇಲ್ಲ. ದುಡ್ಡು ಮಾಡೋದು ಇನ್ನೊಂದು ಮತ್ತೊಂದು ಅಂತ ಹೋಗಕ್ಕೆ ಹೋಗ್ಬೇಡಿ, ಅದೆಲ್ಲ ವೇಸ್ಟು. ನೀವು ಸದಾ ಆನಂದವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ, ಏನು ಸುಖಕರವಾಗಿ ಮನೇಲಿ ಇದ್ದೀರಾ, ಯಾವುದೇ ಕಾಯಿಲೆ ಇಲ್ವಾ, ಮಲಗದ ತಕ್ಷಣ ನಿದ್ದೆ ಬರ್ತಿದ್ಯಾ, ಇಷ್ಟೇ. ಇದೇ ನಿಮ್ಗೆ ಏನು ಲಕ್ಷ್ಮಿ, ಶ್ರೀಮಂತಿಕೆ, ಸಂಪತ್ತು, ಐಶ್ವರ್ಯ ಎಲ್ಲ ಇದ್ರೊಳಗೆ ಅಡಗಿರೋದು. ನೀವು ಸದಾ ಇಪ್ಪತ್ನಾಲ್ಕು ಗಂಟೆ ಎಚ್ಚರವಾಗಿರುವಾಗೆಲ್ಲ ಖುಷಿ ಖುಷಿಯಾಗಿದ್ದೀರಾ, ಸುಖವಾದ ಸಂಸಾರ ಮನೇಲಿದೆ, ಯಾರಿಗೂ ಅನಾರೋಗ್ಯ ಇಲ್ಲ, ನೆಮ್ಮದಿಯಾಗಿದ್ದೀರಾ ಅಂತಂದ್ರೆ ನೀವೇ ನಿಜವಾದ ಶ್ರೀಮಂತರು. ಕುಬೇರಂಗಿನ ಶ್ರೀಮಂತರು ನೀವೇನೆ, ಇನ್ಯಾರು ಇಲ್ಲ. ಅರ್ಥ ಮಾಡ್ಕೊಳ್ಳಿ ಇದನ್ನೆಲ್ಲ, ತುಂಬಾ ಆಳವಾದ ವಿಚಾರ. ಏನಾರ ಹೆಚ್ಚಿನ ಪ್ರಶ್ನೆ ಇತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ ದಯವಿಟ್ಟು. ನಾನು ಮಾತಾಡ್ತಾ ಇರೋದು ನಿಮ್ಗೆ ಏನ್ ಅನಿಸ್ತದೋ, ಹೆಂಗಿರ್ತದೋ ಒಂದು ಅಭಿಪ್ರಾಯ ತಿಳ್ಕೊಂಡ್ರೆ ತಾನೇ ನಾವು ನೀವು ಈ ತರ ಎಲ್ಲ ಜನ ನೋಡ್ತಾ ಇದಾರೆ, ಕೇಳ್ತಾ ಇದಾರೆ ಪ್ರಶ್ನೆ, ಇದನ್ನೆಲ್ಲ ಕರೆಕ್ಟಾಗಿ ಉತ್ತರ ಕೊಡ್ಬೇಕು ಅನ್ನೋದು ಸಾಧ್ಯ ಇದೆ. ಈ ಮಾಹಿತಿ ಏನಾದ್ರು ಇಷ್ಟ ಆಯ್ತು ಅಂದ್ರೆ ನಿಮ್ ಸ್ನೇಹಿತರಿಗೂ, ಸಂಬಂಧಿಕರು ಅಥವಾ ನಿಮ್ ಕುಟುಂಬಸ್ಥರಿಗೂ ಕಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.